Keladi Chennamma. ಭಾರತದಾದ್ಯಂತ ಸಾಮ್ರಾಜ್ಯ ವಿಸ್ತರಿಸಿದ್ದ ದಾರುಣ ಮೊಘಲ್ ಸಾಮ್ರಾಟನನ್ನ ಸೋಲಿಸಿ ಶಿವಾಜಿ ಮಗನಿಗೆ ಆಶ್ರಯ ಕೊಟ್ಟ ನಮ್ಮ ಕನ್ನಡದ ಹೆಣ್ಣು ಹುಲಿಯ ಬಗ್ಗೆ ನಿಮಗೆ ಗೊತ್ತಾ? ಛತ್ರಪತಿ ಶಿವಾಜಿಯ ಮರಣದ ನಂತರ ಅವನ ಮೊದಲ ಮಗ ಸಂಭಾಜಿಯನ್ನ ಭೀಕರವಾಗಿ ಕೊಂದ ಔರಂಗಜೇಬ ಮರಾಠ ಸಾಮ್ರಾಜ್ಯವನ್ನ ಆಕ್ರಮಿಸ್ತಾನೆ. ಆ ಸಂದರ್ಭಕ್ಕೆ ಸರಿಯಾಗಿ ಶಿವಾಜಿಯ ಎರಡನೇ ಮಗನನ್ನೂ ಕೂಡ ಕೊಲ್ಲಬೇಕು ಎಂದುಕೊಂಡು ಬೀಡು ಬಿಟ್ಟ ಸಮಯದಲ್ಲೇ ದಕ್ಷಿಣದಲ್ಲಿ ಎಲ್ಲೂ ಆಶ್ರಯ ಕೊಡದಿದ್ದಾಗ ರಾಜರಾಮ ಬಂದಿದ್ದು ಕನ್ನಡ ನಾಡಿನ ಕೆಳದಿಯತ್ತ. ಮೊದಲೇ ಆಶ್ರಯ ಬೇಡಿ ಬಂದವರಿಗೆ ನೆಲೆ ಕೊಡುವ ಕನ್ನಡಿಗರು ಆಗೇನು ಬದಲಾಗಿರಲಿಲ್ಲ. ಕೆಳದಿಗೆ ಬಂದು ಕೇಳುವುದನ್ನ ಪಡೆಯದೆ ಹೋದವರು ಇಲ್ಲಿಯವರೆಗೂ ಯಾರೂ ಇಲ್ಲ. ಅದರಲ್ಲೂ ಧರ್ಮರಕ್ಷಕ ಶಿವಾಜಿಯ ಮಗನಾದ ನಿನ್ನ ರಕ್ಷಣೆ ನನ್ನ ಜವಾಬ್ದಾರಿ ಅಂತ ಭಾರತದಲ್ಲೇ ದೊಡ್ಡ ಸಾಮ್ರಾಜ್ಯವನ್ನು ಎದುರು ಹಾಕಿಕೊಂಡು ಶಿವಾಜಿಯ ಮಗನಿಗೆ ಆಶ್ರಯ ಕೊಟ್ಟಿದ್ದು ಇದೇ ನಮ್ಮ ಕೆಳದಿ ಸಂಸ್ಥಾನದ ಮಹಾರಾಣಿ ಕೆಳದಿ ಚೆನ್ನಮ್ಮ. ಈ ವಿಷಯ ಔರಂಗಜೇಬನಿಗೂ ತಲುಪುತ್ತೆ. ರಾಜಾರಾಮನನ್ನ ನನಗೆ ಒಪ್ಪಿಸಿದರೆ ನಾನು ನಿಮ್ಮ ಕೆಳದಿ ಸಂಸ್ಥಾನದ ಜೊತೆ ಸ್ನೇಹ ಬೆಳೆಸುತ್ತೇನೆ ಎಂದು ಹೇಳಿದಾಗ ಒಪ್ಪದ ಚೆನ್ನಮ್ಮನ ಮೇಲೆ ಸಿಟ್ಟುಗೇಳುತ್ತಾನೆ ಔರಂಗಜೇಬ. ಒಬ್ಬನ ಪ್ರಾಣ ಉಳಿಸಲು ತನ್ನ ಸಂಸ್ಥಾನವನ್ನೇ ಪಣಕ್ಕಿಟ್ಟು ಮಹಾ ಸಾಮ್ರಾಜ್ಯವನ್ನ ಎದುರು ಹಾಕಿಕೊಂಡಿದ್ದು ಆಕೆಯ ಧೈರ್ಯಕ್ಕೆ ಉದಾಹರಣೆ. ಔರಂಗಜೇಬನ ಸೈನ್ಯ ಧಾವಿಸಿ ಮಲೆನಾಡಿನ ಸಮೀಪಕ್ಕೆ ಬಂದು ಬೀಡು ಬಿಡುವ ಸಮಯಕ್ಕಾಗಲೇ ಗೆರಿಲ್ಲಾ ಯುದ್ಧ ತಂತ್ರವನ್ನ ಮೊದಲೇ ಆಯೋಜಿಸಿದ್ದ ಚೆನ್ನಮ್ಮ ಮತ್ತು ಆಕೆಯ ಸೇನೆ ಔರಂಗಜೇಬನ ಸೈನ್ಯವನ್ನ ಇನ್ನಿಲ್ಲದಂತೆ ಮಣಿಸಲು ಆರಂಭಿಸಿದರು. ಆಕೆಯ ಯುದ್ಧ ತಂತ್ರಕ್ಕೆ ಔರಂಗಜೇಬನ ಸೈನ್ಯ ತತ್ತರಿಸಿ ಶರಣಾಗತಿ ಆಗಬೇಕಾಯಿತು. ಔರಂಗಜೇಬನು ಕೂಡ ವಿಧಿ ಇಲ್ಲದೆ ಕೆಳದಿ ಚೆನ್ನಮ್ಮನ ಜೊತೆ ಸಂಧಾನ ಮಾಡಿಕೊಳ್ಳಬೇಕಾಯಿತು. ಯುದ್ಧ ಗೆದ್ದ ಮೇಲೂ ಕೂಡ ಅವನ ಉಳಿದ ಸೈನಿಕರಿಗೆ ಜೀವ ಭಿಕ್ಷೆಯನ್ನ ನೀಡಿ ಕಳುಹಿಸುತ್ತಾಳೆ. ಸ್ನೇಹಿತರೆ, ಔರಂಗಜೇಬನನ್ನ ಎದುರು ಹಾಕಿಕೊಂಡು ಬದುಕುಳಿದ ಸಾಮ್ರಾಜ್ಯಗಳು ನಮಗೆ ಕಾಣೋದು ಬಹಳ ವಿರಳ. ಅದರಲ್ಲೂ ಒಬ್ಬ ವೀರ ಮಹಿಳೆ ತನ್ನ ಪುಟ್ಟ ಸಾಮ್ರಾಜ್ಯವನ್ನಿಟ್ಟುಕೊಂಡು ಒಂದು ಮಹಾ ಸಾಮ್ರಾಜ್ಯವನ್ನೇ ಸೋಲಿಸಿದ ಕೀರ್ತಿ ಸಲ್ಲಬೇಕಾದದ್ದು ನಮ್ಮ ಕನ್ನಡದ ವೀರಸಿಂಹಿಣಿ ಕೆಳದಿ ಚೆನ್ನಮ್ಮನಿಗೆ ಮಾತ್ರ.